ನಮ್ಮ ನಡೆ ಸತ್ಯದ ಕಡೆ. 85 News Box kannada. Panchayat ರಾಜ ಇಲಾಖೆ ಮುಂದೆ ರಿಪಬ್ಲಿಕನ್ ಸೇನಾ ಸಂಘಟನೆಯಿಂದ ಧರಣಿ ಸತ್ಯಾಗ್ರಹ ನಡೆಸಿದರು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಕಚೇರಿ Raibag ಇಲಾಖೆಯಿಂದ Raibag ತಾಲೂಕಿನ ಬರುವ ಎಲ್ಲ ಗ್ರಾಮಗಳಲ್ಲಿ ಜಲಜೀವನ ಮಿಷನ್ ಯೋಜನೆಯಲ್ಲಿ ಮಾಡಿರುವ ಕಾಮಗಾರಿಯು ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಪಂಚಾಯತ್ ರಾಜ್ ಇಲಾಖೆ Raibag ಮಾಡಿರುವ ಸನ್ 2023-24 ಸಾಲಿನಲ್ಲಿ ಜಲಾಲ್ಪುರ್ ಗ್ರಾಮದ ತಾಯಿಬಾಯಿ ದೇವಸ್ಥಾನದಿಂದ Raibag ಬಿರಡಿ ದಿಗ್ಗೇವಾಡಿ ರಸ್ತೆ ಡಾಂಬರೀಕರಣ ತೀರಾ ಕಳಪೆ ಮಟ್ಟದಾಗಿ ಜೆಜೆಎಂ ಕಾಮಗಾರಿ ಹಾಗೂ ರಸ್ತೆ ಡಾಂಬರೀಕರಣ ಇವು ಎರಡು ಕಾಮಗಾರಿಗಳ ಕಳಪೆ ಮಟ್ಟದ ಮಾಡಿ ಭಾರೀ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರುವ ಅಧಿಕಾರಿಗಳು ಹಾಗೂ ಇಂಜಿನಿಯರ್ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಉತ್ತಮ್ ಕಾಂಬ್ಳೆ ಗುಡುಗಿದರು. ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಧರಣಿ ಸತ್ಯಾಗ್ರಹ ಮಾಡಿದರು. ನಂತರ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಸೇನಾ ತಾಲೂಕಾ ಅಧ್ಯಕ್ಷ ಮಹೇಶ್ ಕಾಂಬ್ಳೆ, ಸತೀಶ್ ಕೌಟ್ಕಪ್, ಮಾಯಪ್ಪ ಮಾಂಗ್, ಅಭಿಷೇಕ್ ಚಲವಾದಿ, ಕಾಮಣ್ಣ ಕಾಂಬ್ಳೆ, ಸುನಿಲ್ ಕಾಂಬ್ಳೆ, ಮಂಜುನಾಥ್ ಸಿಂಗೆ, ವಿದ್ಯಾಧರ್ ಕಮತೆ, ಕುಮಾರ್ ಸಿಂಗೆ ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box kannada. Sir, ಪ್ರತಿಭಟನಾ ಕಾರಣ?
ಈ ಪ್ರತಿಭಟನಾ ಕಾರಣ ಅಂದ್ರೆ ನಮ್ಮ Raibag ತಾಲೂಕದಾಗ ಬರ್ತಕ್ಕಂಥ GGM ಕಳಪೆ ಮಟ್ಟದ ಕಾಮಗಾರಿ ಮಾಡಿದಂಥ ಸಹಾಯಕ ಕಾರ್ಯ ನಿವಾರಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಯೋಜನೆ ಅಧಿಕಾರಿಗಳು ಇವ್ರು ಏನು ಮಾಡ್ಯಾರಪ್ಪ ಅಂದ್ರೆ, ಪ್ರತಿಯೊಂದು ನಮ್ಮ Raibag ತಾಲೂಕದಾಗ ಬರ್ತಕ್ಕಂಥ ಜಲಜೀವನ ಮಿಷನ್ ಅನ್ನೋದು ಏನು ನಮ್ಮ ಕೇಂದ್ರ ಸರ್ಕಾರ ಕೊಟ್ಟೈತಿ, ಆ ಯೋಜನೆ ಇಲ್ಲಿ ಈ ಅಧಿಕಾರಿಗಳ ದುರಾಡಳಿತದಿಂದ ಭ್ರಷ್ಟಕೋರಾಗಿದ್ದಾರೆ. ಆ ಯೋಜನೆ ಕಳಪೆ ಮಟ್ಟದ ಪೈಪನ್ನು ಯೂಸ್ ಮಾಡಿ ಮತ್ತು ಆಲ್ರೆಡಿ ಹಳೇದ ಪೈಪ್ಲೈನ್ ಇರ್ತಕ್ಕಂಥ ಅದಕ್ಕೆ ಕನೆಕ್ಷನ್ ಹೊಡೆದು ಈ ಬೋಗಸ್ ಬಿಲ್ಲನ್ನು ತಗೊಂಡ ಈ ಅಧಿಕಾರಿಗಳ ಲೂಟಿ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಏನಂದ್ರಪ್ಪ ಅಂದ್ರೆ, ಜಿಲ್ಲಾ ಪಂಚಾಯತಿಯವರ ರಸ್ತೆಗಳು ಮಾಡತ್ತಾರ, ಆದ್ರೆ ಕಳಪೆ ಮಟ್ಟದ ರಸ್ತೆಗಳನ್ನು ಮಾಡಿ ಇವ್ರು ಏನು ಮಾಡತ್ತಾರಪ್ಪ ಅಂದ್ರೆ ಕಾಂಟ್ರಾಕ್ಟರ್ ಕಡೆಯಿಂದ ಹಣ ವಸೂಲಿ ಮಾಡಿ ಇವರು ಕೂಡ ಆ ರಸ್ತೆ ಹೆಂಗಾಗೈತಿ ಏನಾಗೈತಿ ಅನ್ಲಾರ್ದ ಬರ್ತಕ್ಕಂಥ ಹಣಕ್ಕೆ ಅದು ಹಣದ ಖರ್ಚು ವೆಚ್ಚಗಳು ಎಷ್ಟು ಏನು ಅನ್ನೋದು ತಿಳಿಲಾರ್ದ ಇವ್ರಿಗೆ ಬರೀ ಅವ್ರ ಕಿಶಿ ಒಳಗೆ ರೊಕ್ಕ ಕೊಡ್ಬೇಕಾಗ್ಯಾವ. ಅದಕ್ಕೆ ಇಂಥ ಅಧಿಕಾರಿಗಳನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತಂದು ನಾವು ನಮ್ಮ ರಿಪಬ್ಲಿಕನ್ ಸೇನಾಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮನವಿಯನ್ನು ಕೊಟ್ರಿ ಈಗ?
ಹ್ಞೂ ಸರ್.
ತಮ್ಮ ಹೆಸರು ರೀ?
ನನ್ನ ಹೆಸರು ಉತ್ತಮ ಯರಪ್ಪ ಕಾಂಬ್ಳೆ ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಿಪಬ್ಲಿಕನ್ ಸೇನಾ.
ಸರ್, Raibag ತಾಲೂಕಿನಾಗ ರೀ ಜಲಜೀವನ ಮಿಷನ್ ಯೋಜನೆ ಸ್ಟಾರ್ಟ್ ಆಗೈತೆ ರೀ. ಅದರಲ್ಲಿ ಕೆಲವೊಂದು ಅಧಿಕಾರಿಗಳು ಪ್ರತಿಯೊಂದು ಹಳ್ಳಿಯಾಗ ಏನು ಮಾಡ್ಯಾರ ರೀ, ಜಲಜೀವನ JJM scheme ಮಾಡ್ಯಾರ ರೀ. ಹಳಿ ಪೈಪ್ಲೈನ್ಗೆ ಹೊಸ ಕನೆಕ್ಷನ್ ಕೊಟ್ಟಾರೆ. ಬಟ್ ಅದು ಪೈಪ್ ಲೀಕೇಜ್ ಐತೋ ಏನಾದರೂ ವಾಯ್ದೆ ಮುಗಿತೈತೋ ಏನು ಎನ್ಕ್ವೈರಿ ಮಾಡೋದನ್ನ, ಅಧಿಕಾರಿಗಳು ತನಿಖೆ ಮಾಡೋದನ್ನ ಬಿಲ್ ಪಾಸ್ ಮಾಡ್ಯಾರ.
ಅಲ್ರಿ, JJM ಕಾಮಗಾರಿ ಹೊಸ ಪೈಪ ಜೋಡಿಸ್ಬೇಕು ಐತ್ರ ರೂಲ್ಸ್?
ಹಾಂ.
ಹಾಂ.
ಐತ್ರಿ ರೂಲ್ಸ್.
ರೂಲ್ಸ್ ಐತೆ ಸರ್. ಈಗ ಸರ್ ಆಲ್ರೆಡಿ ಸರ್ ಪ್ರತಿಯೊಂದು ಮನೆ ಮನೆ ಸರ್ ನಳ ಸರ್ ಜೋಡಿಸ್ಬೇಕಾದ್ರೂ ರೀ.
ಅಂದ್ರೆ ನಿಮ್ಮ ಆರೋಪ ಹಳಿ ಪೈಪ್ಗೆ ಜೋಡಿಸ್ತಾರೆ?
ಹಳಿ ಪೈಪ್ ಕನೆಕ್ಷನ್ ಕೊಟ್ರಿ, ಹೊಸ ಪೈಪ್ ಜೋಡಿಸಿ ಬೋಗಸ್ ಬಿಲ್ ತೆಗ್ದಾರೆ. ತನಿಖೆ ಮಾಡೋಲ್ಲ ರೀ.
ಮತ್ತು ಮೀಟ್ರ್ಗಳು
ಮೀಟ್ರ್ಗಳು ಕುಣಿಸಿಲ್ಲ ರೀ, ಅದು ಬಿಲ್ ತೆಗ್ದಾರೆ. ಆಮೇಲೆ ರೀ ZP ಜಿಲ್ಲಾ ಪಂಚಾಯತ್ ಏನು ಮಾಡ್ಯಾರ ರೀ ಸರ್, ರಸ್ತೆ ಅದು ಎಸ್ಟಿಮೇಟ್ ಎಷ್ಟು ಐತಿ, ಅದು ಎಷ್ಟು ಕಾಮಗಾರಿ ಆಗೈತಿ, ಏನೂ ಸರ್ ತನಿಖೆ ಮಾಡೋದಲ್ಲ ಸರ್, ಬಿಲ್ ಪಾಸ್ ಮಾಡ್ಯಾರ.
ಒಂದು ವರ್ಷದಾಗ ರಸ್ತೆಗಳೆಲ್ಲ ಹಾಳು ಬೀಳುವಂಥ ಪರಿಸ್ಥಿತಿ ಒಳಗೆ ಇದಾವೆ ರೀ.
ಅಂದ್ರೆ ಗುಣಮಟ್ಟ ರಸ್ತೆ ಇಲ್ಲ.
ಗುಣಮಟ್ಟದ ರಸ್ತೆ ಇಲ್ಲ, ಗುಣಮಟ್ಟದ ಕಾಮಗಾರಿನೂ ಇವ್ರದ್ದಿಲ್ಲ. ಇವ್ರಿಗೆ ಬರೀ ಏನ್ರಿ ಕಿಶಾಗ ರೊಕ್ಕ ಬೇಕಾಗ್ಯಾವ.
ಅಂದ್ರೆ ಏನು ನಿಮ್ಮ ಆರೋಪ ಏನ್ರಿ, ಅಧಿಕಾರಿಗಳು ಕಮಿಷನ್ ತಗೋತಾರೆ?
ಹಾಂ.
ಹಾಂ.
ಕಮಿಷನ್ಗೋಸ್ಕರ ಕ್ವಾಲಿಟಿ ಚೆಕ್ ಮಾಡಂಗಿಲ್ಲ.
ಕಮಿಷನ್ ಮಾಡೋದಲ್ಲ ಸರ್.
ಈಗ ಮುಂದೆ ಏನು ಮಾಡ್ಬೇಕಂದ್ರೆ ಅವ್ರು?
ಅಂತ ಅಧಿಕಾರಿಗಳು ವಜಾಗೊಳಿಸ್ರಿ, ಮತ್ತೊಂದು ಸಲ ಅದು ರಸ್ತೆ ಕಾಮಗಾರಿ ಸ್ಟಾರ್ಟ್ ಮಾಡಿರಿ. ಒಳ್ಳೆ ನಮಗೆ ಜಲಜೀವನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡಿಕೊಡಿ ಸರ್, ಅವಕಾಶ ಆಗ್ತದೆ.
ಇದು ಮಾಡಿ ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತೆ ಈಗ ಈ ನಮ್ಮ ಚಳಿಗಾಲ ಅಧಿವೇಶನ ಒಳಗೆ ನಾವು ಇದನ್ನು ಪ್ರಸ್ತಾಪ ಮಾಡೋರ್ದೇವು.
ಮತ್ತೆ ಮುಂದಿನ ಕ್ರಮ ತಗೋಬೇಕಾಯ್ತು.
ನಮ್ಮ ಹೆಸರು?
ಸತೀಶ್ ಕೌಡ್ಗೋ.